ತಾನು ಪ್ರೀತಿಸ್ತಾ ಇದ್ದ ಹುಡುಗಿಯ ಜೊತೆಗಿನ ಅಶ್ಲೀಲ ವಿಡಿಯೋ ಮತ್ತೆ ಫೋಟೋಗಳನ್ನ ಅವಳ ತಾಯಿಗೆ ಕಳುಹಿಸಿದ್ದ ಪ್ರಿಯಕರ. ಅವನು ಹಾಗೆ ಮಾಡೋಕೆ ಕಾರಣ ಏನು ಗೊತ್ತಾ? ಕೊನೆಗೆ ಆ ತಾಯಿ ಮಾಡಿದ್ದೇನು ಗೊತ್ತಾ? ಸುಪ್ರಿಯಾ ಅಮ್ಮನ ಪ್ರೀತಿಯ ಮಗಳು, ತಂದೆ ಇಲ್ಲ, ಅಮ್ಮನೇ ಎಲ್ಲ. ಚಿಕ್ಕಂದಿನಲ್ಲೇ ತಂದೆಯನ್ನ ಕಳ್ಕೊಂಡ ಸುಪ್ರಿಯಾಳನ್ನ ಅವಳ ತಾಯಿ ತಂದೆಯ ಕೊರಗು ಬಾರದಂತೆ ಬೆಳೆಸಿದ್ರು. ಒಳ್ಳೆ ವಿದ್ಯಾಭ್ಯಾಸ ಕೊಡ್ಸಿದ್ರು. ಆದ್ರೆ ಸುಪ್ರಿಯಾ ಓದ್ನಲ್ಲೇನು ಬಹಳ ಚೂಟಿ ಇರ್ಲಿಲ್ಲ. ಅವಳಿಗೆ ಓದೋದ್ರಲ್ಲಿ ಆಸಕ್ತಿ ಕಡಿಮೆ ಇತ್ತು. ಹಾಗಾಗಿ ಅಮ್ಮನ ಕಾಟಾಚಾರಕ್ಕೆ ಡಿಗ್ರಿ ಮುಗಿಸ್ತವಳು ಡಿಗ್ರಿ ಮುಗಿದ ನಂತರ ಶಾಪಿಂಗ್ ಮಾಲ್ ಒಂದರಲ್ಲಿ ಕೆಲಸಕ್ಕೆ ಸೇರಿದ್ಲು. ಎಲ್ಲವೂ ಚೆನ್ನಾಗೇ ಇತ್ತು. ದಿನಗಳು ಕೂಡ ಬಹಳ ಸುಂದರವಾಗಿ ಸಾಗ್ತಾ ಇತ್ತು. ಈ ನಡುವೆ ಸುಪ್ರಿಯಾ ಕೆಲಸ ಮಾಡ್ತಾ ಇದ್ದ ಶಾಪಿಂಗ್ ಮಾಲ್ಗೆ ಸುಹಾಸ್ ಎಂಬ ಹುಡುಗ ಕೂಡ ಕೆಲಸಕ್ಕೆ ಸೇರಿದ್ದ. ಒಂದೇ ಮಾಲ್ನಲ್ಲಿ ಒಂದೇ ಕಂಪಾರ್ಟ್ಮೆಂಟ್ನಲ್ಲಿ ಕೆಲಸ ಮಾಡ್ತಾ ಇದ್ದ ಕಾರಣ ಸುಹಾಸ್ ಮತ್ತೆ ಸುಪ್ರಿಯಾ ಇಬ್ರಿಗೂ ಫ್ರೆಂಡ್ಶಿಪ್ ಶುರುವಾಯ್ತು. ಇಬ್ರು ಸ್ನೇಹಿತರಾದ ಮೇಲೆ ದಿನಗಳು ತುಂಬಾ ಚೆನ್ನಾಗಿ ಹೋಗ್ತಾ ಇತ್ತು. ಹೀಗೆ ದಿನಗಳು ಕಳೆಯುವಾಗ್ಲೇ ಸುಹಾಸ್ ಸುಪ್ರಿಯಾಗೆ ಒಂದು ದಿನ ಪ್ರಪೋಸ್ ಮಾಡ್ದ. ಸುಹಾಸ್ ಕಂಡ್ರೆ ಸುಪ್ರಿಯಾಗೆ ಇಷ್ಟವಿದ್ರೂ ಕೂಡ ಅವಳು ಅವನ ಪ್ರೀತಿಯನ್ನ ಒಪ್ಲಿಲ್ಲ, ನಿರಾಕರಿಸಿದ್ಲು. ಅದಕ್ಕೆ ಕಾರಣ ಸುಹಾಸ್ ಬೇರೆ ಧರ್ಮದವನು, ಹಾಗಾಗಿ ಅವನ ಪ್ರೀತಿಯನ್ನ ನಿರಾಕರಿಸಿದ್ಲು ಸುಪ್ರಿಯಾ. ಆದ್ರೂ ಅವಳನ್ನ ಬಿಡೋ ಮನಸ್ಸಿಲ್ಲದ ಸುಹಾಸ್ ಸುಪ್ರಿಯಾಳ ಹಿಂದೆ ಅಲ್ದು ಕಾಡಿ ಬೇಡಿ ಕೊನೆಗೂ ಅವಳು ತನ್ನ ಪ್ರೀತಿಯನ್ನ ಒಪ್ಕೊಳ್ಳುವಂತೆ ಮಾಡಿದ್ದ. ಅವರಿಬ್ರು ಪ್ರೀತಿಸೋಕೆ ಶುರು ಮಾಡಿದ ಮೇಲಂತೂ ಜೀವನ ಎಷ್ಟು ಚಂದವಾಗಿದೆ ಅನ್ಸೋಕೆ ಶುರುವಾಗಿತ್ತು ಅವರಿಬ್ರಿಗೂ. ಸುಹಾಸ್ ಸುಪ್ರಿಯಾಳನ್ನ ಬಹಳ ಕಾಳಜಿ ಮಾಡ್ತಾ ಇದ್ದ. ಇಬ್ರು ಶಾಪಿಂಗು, ಸಿನಿಮಾ, ಟ್ರಿಪ್ಪು ಅಂತೆಲ್ಲ ಒಟ್ಟೊಟ್ಟಿಗೆ ತಿರ್ಗಾಡ್ತಾ ಇದ್ರು. ಸುಹಾಸ್ ಸುಪ್ರಿಯಾ ಜೊತೆ ಹೊರಗಡೆ ಹೋದಾಗ್ಲೆಲ್ಲ ಅವಳ ಜೊತೆ ಸೆಲ್ಫಿ ಕ್ಲಿಕ್ ಮಾಡ್ಕೊಳ್ತಾ ಇದ್ದ. ದಿನಗಳು ಹೀಗೆ ಸಾಗ್ತಾನೆ ಇತ್ತು. ಅವರಿಬ್ಬರ ಪ್ರೀತಿ ಏನು ತುಂಬಾ ದಿನ ಗುಟ್ಟಾಗಿ ಉಳ್ದಿರ್ಲಿಲ್ಲ. ಯಾಕಂದ್ರೆ ಸುಪ್ರಿಯ ತಾಯಿಗೆ ಅದಾಗ್ಲೇ ಮಗಳು ಯಾರನ್ನೋ ಪ್ರೀತಿಸ್ತಾ ಇದ್ದಾಳೆ ಅನ್ನೋ ವಿಚಾರ ತಿಳಿದು ಹೋಗಿತ್ತು. ಅದಕ್ಕೆ ಕಾರಣ ಸುಪ್ರಿಯಾಳ ಇತ್ತೀಚಿನ ನಡವಳಿಕೆ. ಹೌದು, ಸುಪ್ರಿಯಾ ಇತ್ತೀಚೆಗೆ ಯಾವಾಗ್ಲೂ ಫೋನಲ್ಲೇ ಬ್ಯುಸಿ ಆಗಿರ್ತಾ ಇದ್ಲು. ಜೊತೆಗೆ ಮನೆಗೆ ತಡವಾಗಿ ಬರೋದು, ಏನಾದ್ರೂ ಒಂದು ಕಾರಣ ಹೇಳಿ ಮನೆಯಿಂದ ಬೇಗನೆ ಹೋಗೋದು, ಹೀಗೆ ಒಟ್ನಲ್ಲಿ ಸಂಪೂರ್ಣ ಬದಲಾಗಿದ್ಲು ಸುಪ್ರಿಯಾ. ಅವಳ ಈ ಬದಲಾವಣೆಯನ್ನ ಕಂಡ ಅವಳ ತಾಯಿ ಅವಳಲ್ಲಿ ಪ್ರಶ್ನೆ ಮಾಡಿದಾಗ ಏನಾದ್ರೂ ಒಂದು ಉಡಾಫೆಯ ಉತ್ತರ ಕೊಟ್ಟು ಸುಮ್ಮನೆ ಆಗಿ ಬಿಡ್ತಾ ಇದ್ಲು ಸುಪ್ರಿಯಾ. ಅವತ್ತೊಂದು ದಿನ ಸುಪ್ರಿಯಾ ತಾಯಿ ಮಾರ್ಕೆಟಿಂದ ಮನೆಗ್ ಬರುವಾಗ ಸುಪ್ರಿಯಾ ಯಾವ್ದೋ ಹುಡುಗನ್ ಜೊತೆಗೆ ಬೈಕಲ್ಲಿ ಹೋಗ್ತಾ ಇರೋದನ್ನ ನೋಡ್ತಾರೆ. ತಕ್ಷಣ ಮಗಳಿಗೆ ಕಾಲ್ ಮಾಡಿದ ಸುಪ್ರಿಯಾ ತಾಯಿ ಎಲ್ಲಿದ್ಯಾ ಅಂತ ಕೇಳಿದ್ರೆ ಡ್ಯೂಟಿಲಿದ್ದೀನಿ ಅಮ್ಮ ಅಂತ ಸುಳ್ಳು ಹೇಳಿದ್ಲು ಸುಪ್ರಿಯಾ.
ಮಗಳ ಸುಳ್ಳಿನಿಂದ ಕೋಪಗೊಂಡ ತಾಯಿ, ನಾನು ಈಗ ತಾನೇ ನಿನ್ನನ್ನ ನೋಡ್ದೆ, ಯಾವ್ದೋ ಹುಡುಗನ್ ಜೊತೆಗೆ ಬೈಕಲ್ಲಿ ಹೋಗ್ತಾ ಇದೀಯಾ, ಸುಳ್ಳು ಬೇರೆ ಹೇಳ್ತೀಯಾ, ಮರ್ಯಾದೆಯಿಂದ ಮನೆಗ್ ಬಾ ಅಂತ ಬೈದಿದ್ರು. ಅಮ್ಮನಿಗೆ ಎಲ್ಲಾ ವಿಷಯ ಗೊತ್ತಾಗಿದೆ ಅಂತ ಸುಹಾಸ್ಗೆ ಹೇಳಿದ ಸುಪ್ರಿಯಾ ಅವನನ್ನ ಕರ್ಕೊಂಡು ತಮ್ಮ ಮನೆಗೆ ಬರ್ತಾಳೆ. ಮಗಳನ್ನ ಯಾವ್ದೋ ಹುಡುಗನ ಜೊತೆಗೆ ನೋಡಿದ ಸುಪ್ರಿಯಾ ತಾಯಿಗೆ ಕೋಪ ನೆತ್ತಿಗೇರಿತ್ತು. ಸುಪ್ರಿಯಾ ಕಪಾಳಕ್ಕೆ ಪಟಾರನೆ ಬಾರ್ಸಿದ್ರು. ಮತ್ತೊಂದು ಕಪಾಳಕ್ಕೆ ಹೊಡೆಯೋಕೆ ಹೋಗ್ತಾ ಇದ್ದ ಸುಪ್ರಿಯಾ ತಾಯಿಯನ್ನ ತಡೆದ ಸುಹಾಸ್, ನಾವಿಬ್ರು ಒಟ್ಟಿಗೆ ಕೆಲಸ ಮಾಡ್ತಾ ಇದೀವಿ, ನಾವಿಬ್ರು ಪ್ರೀತಿ ಮಾಡ್ತಾ ಇದೀವಿ, ಮದುವೆ ಕೂಡ ಆಗ್ಬೇಕು ಅಂತ ಅನ್ಕೊಂಡಿದೀವಿ, ಅದ್ರಲ್ಲಿ ಏನ್ ತಪ್ಪು ಅಂತ ಪ್ರಶ್ನೆ ಮಾಡಿದ್ದ. ಆದ್ರೆ ಅದಕ್ಕೊಪ್ಪದ ಸುಪ್ರಿಯ ತಾಯಿ, ಯಾವುದೇ ಕಾರಣಕ್ಕೂ ನಾನು ಈ ಮದ್ವೆಗೆ ಒಪ್ಪೋದಿಲ್ಲ, ನಿಮ್ಮ ಜಾತಿ ಧರ್ಮವೇ ಬೇರೆ, ನಮ್ಮ ಜಾತಿ ಧರ್ಮವೇ ಬೇರೆ, ಯಾವುದೇ ಕಾರಣಕ್ಕೂ ನಾನು ಈ ಮದ್ವೆಗೆ ಒಪ್ಪಿಗೆ ಕೊಡಲ್ಲ. ಸುಪ್ರಿಯಾ, ನಿನಗೆ ಅಮ್ಮ ಬೇಕಾ ಅಥವಾ ಇವನ್ ಬೇಕಾ ಅಂತ ನಿರ್ಧಾರ ಮಾಡು ಅಂತ ಹೇಳಿದಾಗ ಅವಳು ತನ್ನ ತಾಯಿಯನ್ನ ಸಮಾಧಾನ ಮಾಡೋದಕ್ಕೆ ಪ್ರಯತ್ನ ಪಡ್ತಾಳೆ. ಅವಳ ತಾಯಿ ಅದಕ್ಕೆ ಒಪ್ಪದೇ ಇದ್ದಾಗ, ಅಮ್ಮ ನನಗೆ ನೀನೇ ಮುಖ್ಯ, ಸುಹಾಸ್ ನನ್ನ ಮರ್ತ್ ಬಿಡ್ತೀನಿ ಅಂತ ಹೇಳ್ತಾಳೆ. ಸುಪ್ರಿಯಾಳ ಮಾತನ್ನ ಕೇಳಿದ ಸುಹಾಸ್ ಕೋಪ ಮಾಡ್ಕೊಂಡು ಅವಳ ಮನೆಯಿಂದ ಹೋಗ್ತಾನೆ. ಕೊನೆಗೆ ಸುಪ್ರಿಯ ತಾಯಿ, ಸುಹಾಸ್ನನ್ನ ಭೇಟಿ ಮಾಡಬಾರ್ದು, ಅವನ ಜೊತೆಗೆ ಮಾತಾಡಬಾರ್ದು, ಅವನನ್ನ ಮರ್ತ್ ಬಿಡ್ತೀನಿ ಅಂತ ನನ್ನ ಮೇಲೆ ಆಣೆ ಮಾಡು ಅಂತ ಆಣೆ ಕೂಡ ಮಾಡಿಸ್ಕೊಳ್ತಾರೆ. ಸುಪ್ರಿಯಾ ಕೂಡ ತನ್ನ ತಾಯಿ ಮೇಲೆ ಆಣೆ ಮಾಡಿ ಸುಹಾಸ್ನನ್ನ ಮರೆಯೋದಾಗಿ ಹೇಳ್ತಾಳೆ. ಮತ್ತೆ ಎಂದಿನಂತೆ ಕೆಲ್ಸಕ್ಕೆ ಹೋದ ಸುಪ್ರಿಯಾ ಸುಹಾಸ್ಗಾಗಿ ಹುಡುಕ್ದಾಗ ಅವನು ಅವತ್ತು ಕೆಲ್ಸಕ್ಕೆ ಬಂದಿರೋದಿಲ್ಲ. ಸುಹಾಸ್ ನಂಬರ್ಗೆ ಸಾಕಷ್ಟು ಬಾರಿ ಕಾಲ್ ಮಾಡ್ತಾಳೆ. ಕೊನೆಗೂ ಕಾಲ್ ಪಿಕ್ ಮಾಡಿದ ಸುಹಾಸ್ ತಾನು ತನ್ನ ರೂಮಲ್ಲೇ ಇರೋದಾಗಿ ಹೇಳ್ತಾನೆ. ಜೊತೆಗೆ ನಿನ್ನೆ ಸುಪ್ರಿಯಾ ತನ್ನ ತಾಯಿಯೇ ನನಗೆ ಮುಖ್ಯ ಅಂತ, ನಾನು ಇವನನ್ನ ಮರ್ತ್ಬಿಡ್ತೀನಿ ಅಂತ ಹೇಳಿದ್ದು ಸುಹಾಸ್ಗೆ ಕೋಪ ತರಿಸಿತ್ತು. ಹಾಗಾಗಿ ಅವನು ಸುಪ್ರಿಯಾ ಮೇಲೆ ಕೋಪ ಮಾಡ್ಕೊಂಡಿದ್ದ. ಅವನ ಕೋಪವನ್ನ ತಣ್ಣಗೆ ಮಾಡೋಕೆ ಸುಪ್ರಿಯಾ ಎಷ್ಟೇ ಪ್ರಯತ್ನ ಪಟ್ರು ಸುಹಾಸ್ ಅಂತೂ ಮಾತಾಡೋಕೆ ರೆಡಿ ಇರ್ಲಿಲ್ಲ. ಕೊನೆಗೆ ಸುಪ್ರಿಯಾ ಕೂಡ ರಜೆ ಮಾಡಿ ಸುಹಾಸ್ ರೂಮಿಗೆ ಹೋಗ್ತಾಳೆ. ಬೆಲ್ ಮಾಡಿದಾಗ ಸುಹಾಸ್ ಬಂದು ಡೋರ್ ಓಪನ್ ಮಾಡ್ತಾನೆ. ಸುಪ್ರಿಯಾಳನ್ನ ನೋಡಿ ಏನು ಮಾತಾಡದೆ ಸುಮ್ಮನೆ ಒಳಗಡೆಗೆ ಹೋಗ್ತಾನೆ. ಸುಪ್ರಿಯಾ ಕೂಡ ಅವನ ಹಿಂದೆಯೇ ಅವನ ಮನೆ ಒಳಗಡೆಗೆ ಹೋಗ್ತಾಳೆ. ಸುಹಾಸ್ ಏನೊಂದು ಮಾತಾಡದೆ ಸುಮ್ಮನೆ ಇದ್ದಾಗ ಅವನ ಪಕ್ಕ ಕುಳಿತ ಸುಪ್ರಿಯಾ, ಸಾರಿ ಸುಹಾಸ್, ಅಮ್ಮನ ಹತ್ರ ವಾದ ಮಾಡೋಕೆ ಆಗದೆ ಅವರ ಮಾತಿಗೆ ಒಪ್ಕೊಂಡೆ ಅಷ್ಟೇ. ಅದು ಅಲ್ಲದೆ ಅವರು ನಾನು ಏನ್ ಹೇಳಿದ್ರು ಕೇಳ್ತಾ ಇರ್ಲಿಲ್ಲ, ಅದಕ್ಕೆ ಅವರ ಮಾತಿಗೆ ಒಪ್ಕೊಳ್ಳೇಬೇಕಾಗಿತ್ತು ಅಷ್ಟೇ, ಅದಕ್ಕೆ ಒಪ್ಕೊಂಡೆ. ಆದ್ರೆ ನಿನ್ನನ್ನ ಬಿಟ್ಟು ಇರೋ ಶಕ್ತಿ ನನಗೆ ಇಲ್ಲ ಸುಹಾಸ್, ನನ್ನನ್ನ ನಂಬು ಅಂತ ಅವಳು ಕೇಳ್ಕೊಂಡಾಗ ಸುಹಾಸ್ ಕೂಡ ಸರಿ ಆಯ್ತು ಅಂತ ಹೇಳ್ತಾನೆ. ಜೊತೆಗೆ ಅವಳಿಗೆ ಮುತ್ತು ಕೊಟ್ಟು ಮುಂದುವರಿಯೋಕೆ ನೋಡಿದಾಗ ಸುಪ್ರಿಯಾ ಅದಕ್ಕೆ ಒಪ್ಪೋದಿಲ್ಲ. ಆಗ ಸುಹಾಸ್ ಸುಪ್ರಿಯಾಗೆ ಹೇಳ್ತಾನೆ, ನೀನು ನನ್ನನ್ನ ನಿಜವಾಗ್ಲೂ ಪ್ರೀತಿ ಮಾಡ್ತಾ ಇಲ್ಲ, ಅದಕ್ಕೆ ನೀನು ಇದಕ್ಕೆಲ್ಲ ಒಪ್ಪಿಗೆ ಕೊಡ್ತಾ ಇಲ್ಲ ಅಂತ ಅವನು ಹೇಳಿದಾಗ ಅವನ ಮಾತಿಗೆ ಕೋಪಗೊಂಡ ಸುಪ್ರಿಯಾ, ನಾನು ನಿಜವಾಗ್ಲೂ ನಿನ್ನನ್ನ ತುಂಬಾ ಪ್ರೀತಿ ಮಾಡ್ತಾ ಇದ್ದೀನಿ ಸುಹಾಸ್, ಆದ್ರೆ ಈ ನಮ್ಮ ಫಿಸಿಕಲ್ ರಿಲೇಶನ್ಶಿಪ್ ಏನಿದ್ರು ಮದುವೆ ಆದಮೇಲೆ, ಅಲ್ಲಿವರೆಗೂ ನೀನು ಇದಕ್ಕೆ ನನಗೆ ಫೋರ್ಸ್ ಮಾಡಬೇಡ ಅಂತ ಹೇಳ್ತಾಳೆ. ಆಗ ಸುಹಾಸ್, ನೋಡಿದ್ಯಾ ಸುಪ್ರಿಯಾ, ನಿನಗೆ ನನ್ನ ಮೇಲೆ ನಂಬಿಕೆನೇ ಇಲ್ಲ. ನಾನು ನಿನ್ನನ್ನ ಪ್ರೀತಿಸೋಕೆ ಶುರು ಮಾಡ್ದಾಗ್ಲೇ ನಿನ್ನನ್ನ ನನ್ನ ಹೆಂಡತಿ ಅನ್ಕೊಂಡಿದ್ದೀನಿ ನಾನು. ಆದ್ರೆ ನೀನ್ ಮಾತ್ರ ನನ್ನನ್ನ ಅನುಮಾನದಿಂದ ನೋಡ್ತಾ ಇದೀಯಾ. ನನ್ನ ಮೇಲೆ ನಿನಗೆ ಸ್ವಲ್ಪವೂ ನಂಬಿಕೆ ಅನ್ನೋದೇ ಇಲ್ಲ ಅಂತ ನನಗೆ ಈಗ ಗೊತ್ತಾಗ್ತಿದೆ ಅಂತ ಬೇಸರದಿಂದ ಸುಹಾಸ್ ಮಾತಾಡಿದಾಗ, ಹಾಗಲ್ಲ, ದಯವಿಟ್ಟು ಅರ್ಥ ಮಾಡ್ಕೋ, ನಾನು ನಿನ್ನನ್ನ ತುಂಬಾನೇ ಪ್ರೀತಿ ಮಾಡ್ತೀನಿ, ನಿನ್ನನ್ನ ತುಂಬಾನೇ ನಂಬ್ತೀನಿ, ನಿನ್ ಮೇಲೆ ನಂಬಿಕೆ ಇರೋದಕ್ಕೆ ತಾನೇ ನಾನು ಇಲ್ಲಿವರೆಗೂ ಒಬ್ಳೇ ಬಂದಿರೋದು. ಆದ್ರೆ ದೈಹಿಕ ಮಿಲನ ಮಾತ್ರ ಬೇಡ ಸುಹಾಸ್ ಅಂತ ಅವಳು ಎಷ್ಟೇ ಕೇಳ್ಕೊಂಡ್ರು ಒತ್ತಾಯ ಪೂರ್ವಕವಾಗಿ ಅವಳಲ್ಲಿ ಒಂದಾಗಿದ್ದ ಸುಹಾಸ್. ಮೊದ್ಮೊದ್ಲು ವಿರೋಧ ತೋರಿದ ಸುಪ್ರಿಯಾ ಕೊನೆಗೆ ತಾನು ಕೂಡ ಅವನಿಗೆ ಸಹಕರಿಸ್ತಾಳೆ. ಒಟ್ನಲ್ಲಿ ಸುಹಾಸ್ ಮತ್ತೆ ಸುಪ್ರಿಯಾ ಇಬ್ರು ಮದುವೆಗೆ ಮುಂಚೆಯೇ ದೈಹಿಕವಾಗಿ ಒಂದಾಗಿದ್ರು. ದಿನಗಳು ಹೀಗೆ ಸಾಗುವಾಗ ಸುಪ್ರಿಯಾಳ ನಡವಳಿಕೆಯಿಂದ ಅವಳ ತಾಯಿಗೆ ಸುಪ್ರಿಯಾ ಇನ್ನೂ ಸುಹಾಸ್ನನ್ನ ಬಿಟ್ಟಿಲ್ಲ ಅನ್ನೋ ವಿಷಯ ಗೊತ್ತಾಗಿತ್ತು. ಮತ್ತೆ ಸುಪ್ರಿಯಾ ತಾಯಿ ಈ ಬಗ್ಗೆ ಅವಳಲ್ಲಿ ವಿಚಾರಿಸಿದಾಗ ತಾನು ಸುಹಾಸ್ನ ಪ್ರೀತಿಸ್ತಾ ಇರೋದಾಗಿ ಒಪ್ಕೊಂಡ ಸುಪ್ರಿಯಾ ಅವನನ್ನೇ ಮದುವೆ ಆಗೋದಾಗಿ ಹೇಳಿದಾಗ ಅದಕ್ಕೆ ಅವಳ ತಾಯಿ ಒಪ್ಪೋದಿಲ್ಲ. ಆದ್ರೆ ಹಠ ಬಿಡದೆ ಸುಪ್ರಿಯಾ ಸಾಯೋ ನಾಟಕ ಆಡಿ ಅವಳ ತಾಯಿಯನ್ನ ಮದುವೆಗೆ ಒಪ್ಸಿದ್ಲು. ವಿಧಿ ಇಲ್ಲದೆ ಅವಳ ತಾಯಿ ಕೂಡ ಸುಪ್ರಿಯಾ ಮತ್ತೆ ಸುಹಾಸ್ ಮದುವೆಗೆ ಒಪ್ಪಿಗೆ ನೀಡಿದ್ರು. ನಿಶ್ಚಿತಾರ್ಥವನ್ನ ಕೂಡ ಮಾಡಿದ್ರು. ನಂತರದ ದಿನಗಳು ಹೀಗೆ ಸಾಗಿತ್ತು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಸುಹಾಸ್ ನಡವಳಿಕೆ ತುಂಬಾನೇ ಬದಲಾಗಿತ್ತು. ಸುಪ್ರಿಯಾ ಮೇಲೆ ಅನುಮಾನ ಪಡೋದು, ಬಾಯಿಗೆ ಬಂದಂತೆ ಬೈಯೋದು, ಅವನು ಹೇಳ್ದಂತೆಲ್ಲ ಅವಳು ಕೇಳಬೇಕು ಅಂತ ಆರ್ಡರ್ ಬೇರೆ ಮಾಡ್ತಾ ಇದ್ದ. ಜೊತೆಗೆ ಸುಪ್ರಿಯಾಳ ಸಂಬಳದ ಹಣವನ್ನ ಕೂಡ ಕೇಳಿ ಪಡಿತಾ ಇದ್ದ. ಅವಳು ಕೊಡಲ್ಲ ಅಂದ್ರೆ ಬಲವಂತವಾಗಿ ಕಿತ್ಕೋತಾ ಇದ್ದ. ಅವನಿಗೆ ಬೇಕು ಅನ್ನಿಸ್ದಾಗ ಅವಳು ಅವನ ರೂಮಿಗೆ ಹೋಗ್ಬೇಕಿತ್ತು. ಒಂದ್ ವೇಳೆ ಅವಳು ಬರಲ್ಲ ಅಂತ ಅಂದ್ರೆ ಅವಳು ಅವನ ಜೊತೆ ದೈಹಿಕವಾಗಿ ಒಂದಾಗಿದ್ದ ವಿಡಿಯೋಗಳನ್ನ ಅವಳಿಗೆ ತಿಳಿಯದಂತೆ ಮಾಡ್ಕೊಂಡಿದ್ದವನು ಅವುಗಳನ್ನ ಸುಪ್ರಿಯಾಗೆ ತೋರಿಸಿ, ನೀನು ನನ್ನ ಮಾತು ಕೇಳಲಿಲ್ಲ ಅಂದ್ರೆ ನಿನ್ನ ತಾಯಿಗೆ ಈ ವಿಡಿಯೋ ಫೋಟೋಸ್ ಎಲ್ಲವನ್ನ ಕಳಿಸ್ತೀನಿ, ಜೊತೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡೋದಾಗಿ ಹೆದರಿಸ್ತಾ ಇದ್ದ. ವಿಧಿ ಇಲ್ಲದೆ ಸುಪ್ರಿಯಾ ಅವನು ಹೇಳ್ದಂತೆಲ್ಲ ಕೇಳಲೇಬೇಕಾಗಿತ್ತು. ಆದ್ರೆ ಇದು ಯಾವ ವಿಚಾರಗಳು ಸುಪ್ರಿಯಾ ತಾಯಿಗೆ ತಿಳಿದಿರ್ಲಿಲ್ಲ. ಅವತ್ತೊಂದು ದಿನ ಸುಪ್ರಿಯಾಗೆ ಕಾಲ್ ಮಾಡಿದ ಸುಹಾಸ್ ಅವಳು ಬಂದ ಕೂಡಲೇ ಅವಳ ಜೊತೆ ತುಂಬಾ ಒರಟಾಗಿ ದೈಹಿಕವಾಗಿ ಒಂದಾಗಿದ್ದ. ಜೊತೆಗೆ ಸಿಗರೇಟ್ನಿಂದ ಅವಳ ಮೈ ಮೇಲೆಲ್ಲ ಸುಟ್ಟಿದ್ದ. ಅವಳಿಗೂ ಬಲವಂತವಾಗಿ ಹೆಂಡವನ್ನ ಕುಡ್ಸಿದ್ದ.
ಅವನ ಈ ರೀತಿಯ ವರ್ತನೆಗಳಿಂದ ನೊಂದ ಸುಪ್ರಿಯಾ ಅವನಿಂದ ದೂರ ಇರೋಕೆ ಶುರು ಮಾಡಿದ್ಲು. ಅವನು ಏನೇ ಬೆದರಿಕೆ ಹಾಕಿದ್ರೂ ಅದಕ್ಕೆ ಜಗದೆ ಅವನಿಂದ ಅಂತರವನ್ನ ಕಾಯ್ದುಕೊಳ್ತಾ ಇದ್ಲು. ಇದೆಲ್ಲದರಿಂದ ಕೋಪಗೊಂಡ ಸುಹಾಸ್ ತಾನು ಅವಳ ಜೊತೆಗೆ ದೈಹಿಕವಾಗಿ ಒಂದಾಗಿದ್ದ ವಿಡಿಯೋಗಳನ್ನ ಸುಪ್ರಿಯಾ ತಾಯಿಗೆ ಕಳುಹಿಸಿದ್ದ. ಆ ವಿಡಿಯೋ ಮತ್ತೆ ಫೋಟೋಗಳನ್ನ ನೋಡಿದ ಸುಪ್ರಿಯಾ ತಾಯಿಗೆ ಆಘಾತವೇ ಆಗಿತ್ತು. ಅವರು ಆ ವಿಡಿಯೋಗಳನ್ನ ಸುಪ್ರಿಯಾ ಬಳಿ ತೋರಿಸಿ ವಿಚಾರಿಸಿದಾಗ ಸುಪ್ರಿಯಾ ನಡೆದ ಎಲ್ಲಾ ವಿಚಾರಗಳನ್ನ ತನ್ನ ತಾಯಿಯ ಬಳಿ ಹೇಳಿದ್ಲು. ಜೊತೆಗೆ ಅವನು ತನಗೆ ಹೇಗೆಲ್ಲ ಹಿಂಸೆ ಕೊಡ್ತಿದ್ದಾನೆ ಅಂತ ಹೇಳ್ಕೊಂಡು ಅತ್ತಿದ್ಲು. ದಯವಿಟ್ಟು ಕ್ಷಮಿಸ್ಬಿಡಮ್ಮ, ನಿನ್ ಮಾತನ್ನ ನಾನು ಕೇಳಬೇಕಾಗಿತ್ತು. ನಿನ್ಗೆ ಸುಳ್ಳು ಹೇಳಿ ಮೋಸ ಮಾಡಿ ಅವನ್ ಹಿಂದೆ ಹೋಗಿದ್ದಕ್ಕೆ ನನಗೆ ಸರಿಯಾದ ಬಹುಮಾನವನ್ನೇ ಕೊಟ್ಬಿಟ್ಟ. ದಯವಿಟ್ಟು ನನ್ನನ್ನ ಕ್ಷಮಿಸ್ಬಿಡಮ್ಮ ಅಂತ ತನ್ನ ತಾಯಿಯಲ್ಲಿ ಕ್ಷಮೆ ಕೇಳಿದ್ಲು ಸುಪ್ರಿಯಾ. ಮಗಳಿಗೆ ಸಮಾಧಾನ ಮಾಡಿದ ಅವಳ ತಾಯಿ ಸುಹಾಸ್ ವಿರುದ್ಧ ಪೊಲೀಸ್ ಕಂಪ್ಲೇಂಟ್ ಕೊಡೋಣ ಅಂತ ಹೇಳಿದಾಗ ಅದಕ್ಕೆ ಒಪ್ಪದ ಸುಪ್ರಿಯಾ, ಅಮ್ಮ ನಾವೇನಾದ್ರೂ ಹಾಗೆ ಮಾಡಿದ್ರೆ ಅವನು ನನ್ನ ವಿಡಿಯೋಗಳನ್ನೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡ್ತಾನೆ, ನನ್ನ ಮಾನ ಮರ್ಯಾದೆನೇ ಹಾಳಾಗಿ ಹೋಗುತ್ತೆ ಅಮ್ಮ, ಆಮೇಲೆ ನಾನು ಹೇಗ್ ಬದುಕ್ಲಿ ಅಂತ ಅವಳು ಅತ್ತಾಗ ಅವಳಿಗೆ ಧೈರ್ಯ ಹೇಳಿ ಅವಳಿಗೆ ಸಮಾಧಾನ ಮಾಡಿದ ಅವಳ ತಾಯಿ ಅವಳನ್ನ ಸುಹಾಸ್ ವಿರುದ್ಧ ಕಂಪ್ಲೇಂಟ್ ಕೊಡೋಕೆ ಒಪ್ಪಿಸ್ತಾರೆ. ಕೊನೆಗೆ ಸುಪ್ರಿಯಾ ಮತ್ತೆ ಅವಳ ತಾಯಿ ಇಬ್ರು ಪೊಲೀಸ್ ಸ್ಟೇಷನ್ಗೆ ಹೋಗಿ ಸುಹಾಸ್ ವಿರುದ್ಧ ಕಂಪ್ಲೇಂಟ್ ಕೊಡೋ ನಿರ್ಧಾರ ಮಾಡಿ ಹಾಗೆ ಅವನ ವಿರುದ್ಧ ಕಂಪ್ಲೇಂಟ್ ಕೂಡ ಕೊಡ್ತಾರೆ. ಕಂಪ್ಲೇಂಟ್ ತಗೊಂಡ ಪೊಲೀಸರು ಸುಹಾಸ್ನ ಅರೆಸ್ಟ್ ಮಾಡಿ ಅವನಿಗೆ ಪೊಲೀಸ್ ರೀತಿಯಲ್ಲಿ ಚೆನ್ನಾಗಿ ಟ್ರೀಟ್ಮೆಂಟ್ ಕೊಟ್ಟು ಅವನ ಹತ್ರ ಇದ್ದ ಆ ವಿಡಿಯೋಗಳನ್ನೆಲ್ಲ ಸಂಪೂರ್ಣವಾಗಿ ಪಡೆದು ಜೊತೆಗೆ ಅವನಿಗೆ ಶಿಕ್ಷೆ ಆಗುವಂತೆ ಕೂಡ ಮಾಡಿದ್ರು. ಹಾಗೆ ಸುಪ್ರಿಯಾಗೆ ಕೂಡ ಬುದ್ಧಿ ಮಾತುಗಳನ್ನ ಹೇಳಿ ಇನ್ಮುಂದೆ ಆದ್ರೂ ತಂದೆ ತಾಯಿ ಹೇಳ್ದಾಗೆ ಕೇಳ್ಕೊಂಡಿರು, ಗುರುತು ಪರಿಚಯ ಇಲ್ಲದೆ ಇರೋ ಜೊತೆ ಪ್ರೀತಿ ಪ್ರೇಮ ಅಂತೆಲ್ಲ ಹೋದ್ರೆ ಹೀಗೆ ಆಗೋದು, ಇನ್ಮುಂದೆ ಆದ್ರೂ ಈ ಪ್ರೀತಿ ಪ್ರೇಮ ಅನ್ನೋದನ್ನ ಬಿಟ್ಟು ಎಲ್ಲವನ್ನ ಮರೆತು ಒಂದೊಳ್ಳೆ ಜೀವನ ನಡೆಸು ಅಂತ ಹೇಳಿ ಕಳಿಸ್ತಾರೆ. ಸುಪ್ರಿಯಾ ಕೂಡ ತನ್ನ ತಾಯಿಗೆ ಸುಳ್ಳು ಹೇಳಿ ಸುಹಾಸ್ ಜೊತೆ ಮುಂದುವರೆದು ಇಷ್ಟೆಲ್ಲ ಅನರ್ಥಕ್ಕೆ ಕಾರಣವಾಗಿದ್ದಕ್ಕೆ ತನ್ನ ತಾಯಿಯಲ್ಲಿ ಮತ್ತೊಮ್ಮೆ ಕ್ಷಮೆ ಕೇಳಿ ಎಲ್ಲವನ್ನ ಮರೆತು ಒಂದೊಳ್ಳೆ ಜೀವನ ನಡೆಸೋ ನಿರ್ಧಾರ ಮಾಡ್ತಾಳೆ. ಹೀಗೆ ಎರಡು ವರ್ಷ ಕಳೆಯುತ್ತೆ. ಈಗ ಸುಪ್ರಿಯಾಗೆ ಮದುವೆ ಮಾಡ್ಬೇಕು ಅಂತ ಅವರ ತಾಯಿ ನಿರ್ಧಾರ ಮಾಡಿ ಅವಳನ್ನ ಕೂಡ ಮದುವೆಗೆ ಒಪ್ಸಿ ಹುಡುಗರನ್ನ ನೋಡೋಕೆ ಶುರು ಮಾಡ್ತಾರೆ. ಸುಪ್ರಿಯಾನ ನೋಡಿ ಒಪ್ಕೊಂಡ ಗಂಡುಗಳೆಲ್ಲ ಅವಳ ಹಿಂದಿನ ಅಫೇರ್ ಬಗ್ಗೆ ತಿಳಿದು ರಿಜೆಕ್ಟ್ ಮಾಡಿ ಹೋಗ್ತಾ ಇದ್ರು. ಇದ್ರಿಂದ ಬೇಸತ್ತ ಸುಪ್ರಿಯಾ, ನನಗೆ ಮದುವೆಯೇ ಬೇಡ ಅಮ್ಮ, ನಾನು ಸಾಯೋವರೆಗೂ ಹೀಗೆ ಒಂಟಿಯಾಗೇ ಇರ್ತೀನಿ, ದಯವಿಟ್ಟು ನನಗೆ ಹುಡುಗನನ್ನ ನೋಡೋದನ್ನ ನಿಲ್ಸು ಅಂತ ಕೇಳ್ಕೊತಾಳೆ. ಆದ್ರೂ ಅವಳ ತಾಯಿ ಏನು ಹುಡುಗನನ್ನ ನೋಡೋದನ್ನ ನಿಲ್ಲಿಸ್ಲಿಲ್ಲ. ಹೀಗೆ ಮದ್ವೆಗೆ ಹುಡುಗನನ್ನ ಹುಡ್ಕೋವಾಗ ರಾಜೇಶ್ ಎಂಬ ಹುಡುಗ ಸುಪ್ರಿಯಾನ ನೋಡೋಕ್ ಬರ್ತಾನೆ. ಅವನಿಗೂ ಕೂಡ ಸುಪ್ರಿಯಾ ಹಿಂದಿನ ಜೀವನದ ಬಗ್ಗೆ ಹೇಳಿಯೇ ಸುಪ್ರಿಯಾನ ರಾಜೇಶ್ಗೆ ತೋರಿಸ್ತಾರೆ. ಯಾಕಂದ್ರೆ ಸುಪ್ರಿಯಾ ಬಗ್ಗೆ ಬೇರೆ ಒಬ್ಬರಿಂದ ತಿಳಿದು ಮುಂದೆ ಅದು ಅವಳಿಗೆ ತೊಂದರೆ ಆಗ್ಬಾರ್ದು ಅನ್ನೋ ಉದ್ದೇಶದಿಂದ ಸುಪ್ರಿಯಾನ ನೋಡೋಕೆ ಬರ್ತಾ ಇದ್ದ ಗಂಡುಗಳಿಗೆಲ್ಲ ಅವಳ ಹಿಂದಿನ ಜೀವನದ ಬಗ್ಗೆ ಹೇಳಿಯೇ ಅವಳನ್ನ ತೋರಿಸ್ತಾ ಇದ್ರು ಅವಳ ತಾಯಿ. ಹಾಗೆ ರಾಜೇಶ್ಗೆ ಕೂಡ ಹೇಳಿದ್ರು. ರಾಜೇಶ್ ಬ್ರೋಕರ್ ಕಡೆಯಿಂದ ಬಂದ ಹುಡುಗನಾಗಿದ್ದ. ಸುಪ್ರಿಯಾ ಬಗ್ಗೆ ಎಲ್ಲವನ್ನ ತಿಳ್ಕೊಂಡ ಅವನು, ಪರವಾಗಿಲ್ಲ, ಇದ್ರಲ್ಲಿ ಅವಳ ತಪ್ಪೇನಿದೆ, ನನ್ಗೆ ಕೂಡ ಈ ಮೊದ್ಲು ಮದ್ವೆ ಆಗಿತ್ತು, ಆದ್ರೆ ನನ್ನ ಹೆಂಡತಿ ಯಾರನ್ನೋ ಪ್ರೀತಿ ಮಾಡ್ತಾ ಇದ್ಲಂತೆ, ಅವನ್ ಜೊತೆ ಮದ್ವೆ ಆದ ಒಂದು ತಿಂಗಳಿಗೆ ಓಡ್ ಹೋದ್ಲು, ನನ್ಗೆ ಸುಪ್ರಿಯಾ ಒಪ್ಗೆ ಆಗಿದ್ದಾಳೆ, ನಿಮ್ಗೆ ಕೂಡ ನಾನು ಒಪ್ಗೆ ಆದ್ರೆ ಸುಪ್ರಿಯಾಳನ್ನ ಮದುವೆ ಆಗೋಕೆ ನನ್ಗೆ ಯಾವುದೇ ಅಭ್ಯಂತರ ಇಲ್ಲ. ನಾನು ಒಂದು I T ಕಂಪನಿಯಲ್ಲಿ ಕೆಲಸ ಮಾಡ್ತೀನಿ, ಕೈ ತುಂಬ ಸಂಬಳ ಬರುತ್ತೆ, ಅಪ್ಪ ಅಮ್ಮ ಊರಲ್ಲಿ ಇರ್ತಾರೆ, ನಾನು ಬೆಂಗಳೂರಿನಲ್ಲಿ ಒಂದು ಅಪಾರ್ಟ್ಮೆಂಟ್ ಅಲ್ಲಿ ಇದ್ದೀನಿ, ಇದು ನನ್ನ ಪರಿಚಯ, ನಿಮ್ಮ ಒಪ್ಗೆನ ಆದಷ್ಟು ಬೇಗ ತಿಳಿಸಿ ಅಂತ ಅಲ್ಲಿಂದ ಹೋಗ್ತಾನೆ ರಾಜೇಶ್. ಅವನ ಈ ಮಾತುಗಳು ಸುಪ್ರಿಯಾ ಮತ್ತೆ ಅವಳ ತಾಯಿ ಇಬ್ರಿಗೂ ಬಹಳವೇ ಹಿಡಿಸಿದ್ವು. ಹುಡ್ಗ ಯಾವುದೇ ಮುಚ್ಚುಮರೆ ಇಲ್ಲದೆ ಅದೆಷ್ಟು ಚೆನ್ನಾಗಿ ಮಾತಾಡ್ದ, ತುಂಬಾ ಒಳ್ಳೆ ಹುಡ್ಗನೇ ಇರ್ಬೇಕು ಅನ್ಸತ್ತೆ, ನೋಡೋಕು ಲಕ್ಷಣವಾಗಿದ್ದಾನೆ, ಕೈ ತುಂಬಾ ಸಂಬಳನೂ ಇದೆ, ನನ್ಗೆ ಒಪ್ಗೆ ಆಗಿದ್ದಾನೆ ಅಂತ ಹೇಳ್ತಾರೆ ಸುಪ್ರಿಯಾಳ ತಾಯಿ. ಕೊನೆಗೆ ಸುಪ್ರಿಯಾ ಕೂಡ ಸರಿ ಅಮ್ಮ, ನಿನ್ಗಿಷ್ಟ ಆದ್ರೆ ನಾನು ಅವರನ್ನೇ ಮದ್ವೆ ಆಗ್ತೀನಿ ಅಂತ ಅವಳು ಕೂಡ ತನ್ನ ಒಪ್ಪಿಗೆಯನ್ನ ತಿಳಿಸ್ತಾಳೆ. ಹುಡ್ಗ ಹುಡುಗಿ ಇಬ್ರು ಒಪ್ಕೊಂಡ್ಮೇಲೆ ಮತ್ತೇನು ಅಂತ ಮದ್ವೆಯ ತಯಾರಿಯನ್ನೆಲ್ಲ ಮಾಡ್ಬೇಕು ಅನ್ಕೋತಾರೆ. ಆಗ ರಾಜೇಶ್, ನನ್ಗೆ ಇದು ಎರಡನೇ ಮದ್ವೆ ಆಗಿರೋದ್ರಿಂದ ಮದ್ವೆನ ಅಷ್ಟೊಂದು ಗ್ರ್ಯಾಂಡ್ ಆಗಿ ಮಾಡ್ಕೊಳ್ಳೋಕೆ ನಂಗೆ ಇಷ್ಟ ಇಲ್ಲ, ಹಾಗಾಗಿ ದೇವಸ್ಥಾನದಲ್ಲಿ ಸಿಂಪಲ್ ಆಗಿ ಮದ್ವೆ ಆಗೋಣ ಅಂತ ಹೇಳಿದಾಗ ಸುಪ್ರಿಯಾ ಮತ್ತೆ ಅವಳ ತಾಯಿ ಕೂಡ ಅದಕ್ಕೆ ಒಪ್ಕೋತಾರೆ. ಯಾಕಂದ್ರೆ ಅವರಿಗೂ ಕೂಡ ಗ್ರ್ಯಾಂಡ್ ಆಗಿ ಮದ್ವೆ ಮಾಡೋದು ಇಷ್ಟ ಇರ್ಲಿಲ್ಲ. ಕೊನೆಗೆ ಎಲ್ಲರ ಇಷ್ಟದಂತೆ ಒಂದು ದೇವಸ್ಥಾನದಲ್ಲಿ ಸಿಂಪಲ್ ಆಗಿ ಸುಪ್ರಿಯಾ ಮತ್ತೆ ರಾಜೇಶ್ರ ಮದುವೆ ನೆರವೇರುತ್ತೆ. ಸುಪ್ರಿಯಾ ತಾಯಿ ಮನೆಯಿಂದ ಗಂಡನ ಮನೆ ಸೇರ್ತಾಳೆ. ಅವರು ತಮ್ಮ ದಾಂಪತ್ಯವನ್ನ ಕೂಡ ಆರಂಭಿಸಿದ್ರು. ಸುಪ್ರಿಯಾ ಮತ್ತೆ ರಾಜೇಶ್ರ ಜೀವನ ಚೆನ್ನಾಗಿ ಸಾಗ್ತಾ ಇತ್ತು. ಸುಪ್ರಿಯಾ ಮತ್ತೆ ರಾಜೇಶ್ರ ಮದುವೆ ಆಗಿ ಎರಡು ತಿಂಗಳಾಗಿತ್ತು. ಇಷ್ಟು ದಿನ ಚೆನ್ನಾಗಿದ್ದ ರಾಜೇಶ್ನ ವರ್ತನೆ ಒಂದೇ ಸಲ ಬದಲಾಗಿ ಹೋಗಿತ್ತು. ಅವನು ಪ್ರತಿದಿನ ಕುಡಿದು ಬರ್ತಾ ಇದ್ದ. ಅವನು ಸುಪ್ರಿಯಾಳ ಹಿಂದಿನ ಜೀವನದ ಬಗ್ಗೆ ಬಹಳ ಅಸಹ್ಯವಾಗಿ ಮಾತಾಡ್ತಾ ಇದ್ದ. ನೀನು ಸರಿ ಇಲ್ಲ, ನಡತೆಗೆಟ್ಟವಳು, ಮದುವೆಗೆ ಮುಂಚೆಯೇ ಬೇರೆಯವ್ರ ಜೊತೆಯೇ ಅನೈತಿಕ ಸಂಬಂಧ ಇಟ್ಕೊಂಡಿದ್ದವಳು ಅಂತೆಲ್ಲ ಪ್ರತಿದಿನ ಅವಾಚ್ಯ ಶಬ್ದಗಳಿಂದ ನಿಂದಿಸ್ತಾ ಇದ್ದ. ಎಲ್ಲವೂ ತಿಳಿದೇ ತಾನೇ ನೀವು ನನ್ನನ್ನ ಮದುವೆ ಆಗಿದ್ದು, ನಾವು ಯಾವ ವಿಷಯವನ್ನು ನಿಮ್ಮಿಂದ ಮುಚ್ಚಿಟ್ಟಿಲ್ಲ, ನಿಮ್ಗೆ ಇಷ್ಟ ಇಲ್ಲ ಅಂದಿದ್ರೆ ಮತ್ತೆ ಯಾಕೆ ಮದ್ವೆ ಮಾಡ್ಕೊಂಡ್ರಿ ಅಂತ ಸುಪ್ರಿಯಾ ಕೇಳಿದ್ರೆ, ಏನೋ ಉತ್ಸಾಹದಲ್ಲಿ ಆದೆ, ನನಗೂ ಎರಡನೇ ಮದ್ವೆ ಅಲ್ವಾ, ನೀನು ನೋಡೋಕೆ ಚೆನ್ನಾಗಿದ್ದೆ ಅಂತ, ಆದ್ರೆ ಇತ್ತೀಚೆಗೆ ನಿನ್ನನ್ನ ಮುಟ್ಟಿದ್ರೆ ಯಾರೋ ಬಳಸಿದ ಸೆಕೆಂಡ್ ಹ್ಯಾಂಡ್ ವಸ್ತುನ ಯೂಸ್ ಮಾಡ್ತಾ ಇದ್ದೀನೇನೋ ಅನ್ಸುತ್ತೆ, ಇನ್ನು ಕ್ಲಿಯರ್ ಆಗಿ ಹೇಳ್ಬೇಕು ಅಂದ್ರೆ ನಿನ್ನನ್ನ ಮುಟ್ಟೋಕೆ ನನಗೆ ಅಸಹ್ಯ ಅನ್ಸುತ್ತೆ ಅಂತೆಲ್ಲ ಹೇಳ್ತಾನೆ ರಾಜೇಶ್. ಅವನ ಮಾತುಗಳನ್ನ ಕೇಳಿದ ಸುಪ್ರಿಯಾಗೆ ದುಃಖ ಉಮ್ಮಳಿಸಿ ಬಂದಿತ್ತು. ಆದ್ರೂ ಅವಳು ಅವನಿಗೆ ತಿರುಗಿಸಿ ಮತ್ತೆ ಪ್ರಶ್ನೆ ಕೇಳಿದ್ಲು, ನಿಮ್ಗೂ ಕೂಡ ಮದ್ವೆ ಆಗಿತ್ತು ತಾನೇ? ನೀವು ಕೂಡ ನಿಮ್ಮ ಮೊದಲ ಹೆಂಡತಿಯ ಜೊತೆಗೆ ಸಂಬಂಧ ಇಟ್ಕೊಂಡಿದ್ರಿ ತಾನೇ? ಹಾಗಾಗಿ ನೀವು ಕೂಡ ಸೆಕೆಂಡ್ ಹ್ಯಾಂಡ್ ತಾನೇ ಅಂತ. ಅವಳು ಆ ಪ್ರಶ್ನೆ ಕೇಳಿ ಮುಗ್ಸೋದ್ರ ಒಳಗಾಗಿ ಪಟಾರನ್ನೇ ಬಾರಿಸಿದ್ದ ಅವಳ ಕೆನ್ನೆಗೆ ರಾಜೇಶ್. ಕೋಪಗೊಂಡ ಸುಪ್ರಿಯಾ ಮತ್ತೆ ಅವನಿಗೆ ಪ್ರಶ್ನಿಸೋಕೆ ಮುಂದಾದಾಗ ಮತ್ತೊಮ್ಮೆ ಬಾರಿಸಿದ್ದ ಅವಳಿಗೆ. ನನಗೆ ಎದುರು ಮಾತಾಡ್ತೀಯ, ನನಗೆ ನೀನು ಬೇಡ, ಈಗ್ಲೇ ಮನೆ ಬಿಟ್ಟು ಹೋಗು ಅಂತ ಅವಳನ್ನ ರೂಮಿಂದ ಆಚೆಗೆ ತಳ್ಳಿದ್ದ. ಸುಪ್ರಿಯಾಗಂತೂ ಏನ್ ಮಾಡ್ಬೇಕು ಅಂತಾನೆ ತಿಳಿತಿಲ್ಲ. ಮತ್ತೆ ನನ್ನ ಜೀವನ ಹೀಗಾಯ್ತಲ್ಲ ಅಂತ ಮೂಲೆಯಲ್ಲಿ ಕೂತು ಅಳ್ತಾಳೆ. ಇದೆಲ್ಲ ಅಮ್ಮನಿಗೆ ಗೊತ್ತಾದ್ರೆ ತುಂಬಾ ನೋವು ಪಡ್ತಾರೆ. ಕಷ್ಟವೋ ಸುಖವೋ ಹೇಗೋ ಅಡ್ಜಸ್ಟ್ ಮಾಡ್ಕೊಂಡು ಗಂಡನ ಮನೆಯಲ್ಲೇ ಇದ್ರೆ ಮರ್ಯಾದೆ ಅಂತ ಅನ್ಕೊಳ್ತಾಳೆ. ಆದ್ರೆ ದಿನದಿಂದ ದಿನಕ್ಕೆ ರಾಜೇಶ್ನ ವರ್ತನೆ ತುಂಬಾ ಹಿಂಸಾತ್ಮಕವಾಗಿತ್ತು. ಪ್ರತಿದಿನ ಕುಡ್ಕೊಂಡು ಬರೋದು, ಏನಾದ್ರೂ ಒಂದು ಕಾರಣ ಹುಡುಕಿ ಸುಪ್ರಿಯಾಗೆ ಬೈಯೋದು, ಹೊಡೆಯೋದು, ಪ್ರತಿದಿನ ಇದೇ ಆಗಿ ಹೋಗಿತ್ತು. ಆದ್ರೆ ಇದನ್ನ ಯಾವುದನ್ನು ಸುಪ್ರಿಯಾ ತನ್ನ ತಾಯಿಯ ಬಳಿ ಹೇಳ್ತಾ ಇರ್ಲಿಲ್ಲ. ಪ್ರತಿದಿನ ತನ್ನ ತಾಯಿ ಜೊತೆ ಫೋನಲ್ಲಿ ಮಾತಾಡುವಾಗೆಲ್ಲ ತಾನು ಚೆನ್ನಾಗಿದ್ದೀನಿ, ರಾಜೇಶ್ ನನ್ನನ್ನ ತುಂಬಾ ಚೆನ್ನಾಗಿ ನೋಡ್ಕೊಳ್ತಿದ್ದಾರೆ ಅಂತಾನೆ ಹೇಳ್ತಾ ಇದ್ಲು. ಆದ್ರೆ ಅವತ್ತೊಂದು ದಿನ ಮಗಳನ್ನ ನೋಡೋ ಸಲುವಾಗಿ, ಸುಪ್ರಿಯಾಗೆ ಸರ್ಪ್ರೈಸ್ ಕೊಡೋ ಸಲುವಾಗಿ ಅವಳ ಮನೆಗೆ ಬಂದ ಸುಪ್ರಿಯಾ ತಾಯಿಗೆ ಮಗಳನ್ನ ನೋಡಿ ಆಘಾತವೇ ಆಗಿತ್ತು. ಯಾಕಂದ್ರೆ ಸುಪ್ರಿಯಾ ಮೈ ಮೇಲೆಲ್ಲ ಸಿಗರೇಟ್ನಿಂದ ಸುಟ್ಟಿರೋ ಕಲೆಗಳು, ಜೊತೆಗೆ ಮೈ ತುಂಬ ಹೊಡೆದಿರೋ ಗುರುತುಗಳು, ಇದೆಲ್ಲವನ್ನ ನೋಡಿದ ಸುಪ್ರಿಯಾ ತಾಯಿ ಮಗಳನ್ನ ಅಪ್ಪಿ ಅಳ್ತಾರೆ. ಇಷ್ಟು ದಿನದಿಂದ ತಡೆ ಹಿಡಿದಿದ್ದ ದುಃಖ ತನ್ನ ತಾಯಿಯನ್ನ ನೋಡ್ತಿದ್ದ ಹಾಗೆ ಉಮ್ಮಳಿಸಿ ಬಂದಿತ್ತು ಸುಪ್ರಿಯಾಗೆ. ಸುಪ್ರಿಯಾ ಕೂಡ ತನ್ನ ತಾಯಿಗೆ ನಡೀತಾ ಇರೋ ಎಲ್ಲ ವಿಷಯವನ್ನ ಹೇಳಿದ್ಲು. ಇದನ್ನೆಲ್ಲ ಕೇಳಿದ ಸುಪ್ರಿಯಾ ತಾಯಿಗೆ ರಾಜೇಶ್ ಮೇಲೆ ಕೋಪ ಬಂದಿತ್ತು. ಕೂಡ್ಲೆ ಅವನಿಗೆ ಕಾಲ್ ಮಾಡಿ, ನನ್ನ ಮಗಳಿಗೆ ಯಾಕೆ ಈ ರೀತಿ ಎಲ್ಲ ಹಿಂಸೆ ಮಾಡಿದ್ಯಾ, ಈಗ್ಲೇ ಮನೆಗ್ ಬಾ ಅಂತ ಹೇಳಿದ್ರೆ ಕಾಲ್ ರಿಸೀವ್ ಮಾಡಿ ಮಾತಾಡಿದ ಅವನು, ನಾನೀಗ ಆಫೀಸಲ್ಲಿ ಇದ್ದೀನಿ, ಈಗ ನನಗೆ ಮನೆಗೆ ಬರೋಕ್ಕಾಗಲ್ಲ, ನನ್ನ ಜೊತೆ ಮಾತಾಡ್ಲೇಬೇಕು ಅಂತ ಇದ್ರೆ ನಾನು ಬರೋವರೆಗೂ ಕಾಯಿರಿ ಅಂತ ಉಡಾಫೆಯಾಗಿ ಹೇಳಿ ಕಾಲ್ ಕಟ್ ಮಾಡಿದ್ದ. ಸುಪ್ರಿಯಾ ಮತ್ತೆ ಅವಳ ತಾಯಿ ಇಬ್ರು ರಾಜೇಶ್ ಮನೆಗೆ ಬರೋವರೆಗೂ ಕಾಯ್ತಾರೆ. ಕೊನೆಗೂ ರಾತ್ರಿ ಒಂಬತ್ತು ಗಂಟೆಗೆ ಕಂಠ ಪೂರ್ತಿ ಕುಡ್ಕೊಂಡು ಮನೆಗೆ ಬರ್ತಾನೆ ರಾಜೇಶ್. ಅವನನ್ನ ನೋಡಿದ ಸುಪ್ರಿಯಾ ತಾಯಿಗೆ ಕೋಪ ಬಂದಿತ್ತು. ಅವನು ಮನೆಗೆ ಬಂದದ್ದೇ ತಡ, ನನ್ನ ಮಗಳಿಗೆ ಯಾಕೆ ಈ ರೀತಿ ಎಲ್ಲ ಹಿಂಸೆ ಮಾಡಿದೀಯಾ? ಮದ್ವೆಗೂ ಮೊದ್ಲೇ ಎಲ್ಲಾ ವಿಷಯವನ್ನ ನಾವು ನಿನ್ಗೆ ಹೇಳಿದ್ವಿ ತಾನೇ? ನನ್ ಮಗಳ ಬಗ್ಗೆ ಎಲ್ಲಾ ವಿಚಾರ ತಿಳ್ಕೊಂಡ್ ಮೇಲೆ ತಾನೇ ನೀನು ಅವಳನ್ನ ಮದ್ವೆ ಆಗಿದ್ದು.
ಆದ್ರೂ ಮತ್ತೆ ಯಾಕೆ ಅವಳಿಗೆ ಹೀಗೆಲ್ಲ ಹಿಂಸೆ ಮಾಡ್ತಿದ್ಯಾ? ಮದ್ವೆ ಆಗೋವಾಗ ದೊಡ್ಡ ದೊಡ್ಡ ಮಾತುಗಳನ್ನ ಆಡ್ದೆ, ಆದ್ರೆ ಈಗ ನೀನ್ ಮಾಡಿರೋದೇನು? ಮನುಷ್ಯತ್ವನೇ ಇಲ್ವಾ ನಿನಗೆ ಎಂದು ಸುಪ್ರಿಯಾ ತಾಯಿ ದಬಾಯಿಸಿದಾಗ, ಸಾಕು ಮುಚ್ಚ್ರಿ ಬಾಯ್ನ, ನಿಮ್ ಮಗಳೇನು ಸಭ್ಯಸ್ಥೆ ಅನ್ನೋ ತರ ಮಾತಾಡಕ್ ಬರ್ತಿದ್ದೀರಾ? ಆ ವಿಡಿಯೋಗಳನ್ನ ನಾನೇ ನೋಡ್ಲಿಲ್ವಾ? ಇವಳು ಅವನ ಜೊತೆಗೆ ಚೆನ್ನಾಗೆ ಮೂವ್ ಮಾಡ್ತಾ ಇದ್ಲು. ಥೂ, ಆದ್ರೆ ನನ್ ಜೊತೆ ನೀವ್ ಹೇಳಿದ್ದೇನು? ಅವನು ಇವಳನ್ನ ಬ್ಲ್ಯಾಕ್ ಮೇಲ್ ಮಾಡಿ ಬಳಸ್ಕೊಂಡ ಅಂತ. ಆದ್ರೆ ಆ ವಿಡಿಯೋದಲ್ಲಿ ಇವಳೆ ಅವನಿಗೆ ಚೆನ್ನಾಗಿ ಕೋಆಪರೇಟ್ ಮಾಡ್ತಾ ಇದ್ಲು. ನನ್ ಜೊತೆ ನೀವು ಹೇಳಿದ್ದೆಲ್ಲ ಬರೀ ಸುಳ್ಳು. ನಾನೇನೋ ಇವಳನ್ನ ಏನು ಗೊತ್ತಿಲ್ಲದೆ ಇರೋ ಅಮಾಯಕೆ ಅನ್ಕೊಂಡಿದ್ದೆ. ಆದ್ರೆ ಅಮ್ಮ ಮಗಳು ಇಬ್ರು ಸೇರ್ಕೊಂಡು ಎಂತ ಡ್ರಾಮಾ ಮಾಡ್ಬಿಟ್ರಿ. ಥೋ, ನೀವೋ ನಿಮ್ ಜನ್ಮವೋ. ಆ ವಿಡಿಯೋ ನೋಡ್ದಾಗ್ಲಿಂದ ನಿಮ್ ಮಗಳು ಅಂದ್ರೆ ನನ್ಗೆ ಅಸಹ್ಯ ಅನ್ಸತ್ತೆ. ನಿಮ್ಮ ಮಗಳನ್ನ ಕರ್ಕೊಂಡ್ ಹೋಗೋದಾದ್ರೆ ಹೋಗಿ, ಡೈವರ್ಸ್ ನೋಟಿಸ್ ಕಳ್ಸಿ, ಇಲ್ಲ ನಾನೇ ಕಳಿಸ್ತೀನಿ ಅಂತ ತೂರಾಡ್ಕೊಂಡೆ ಹೇಳಿದ್ದ ರಾಜೇಶ್. ದೊಪ್ಪನೆ ಸೋಫಾ ಮೇಲೆ ಬಿದ್ದಿದ್ದ. ನಿಮ್ಗೆ ಆ ವಿಡಿಯೋಗಳನ್ನೆಲ್ಲ ಯಾರು ತೋರ್ಸಿದ್ದು ಅಂತ ಕೇಳಿದಾಗ, ಇನ್ಯಾರು, ಇವಳ ಬಾಯ್ ಫ್ರೆಂಡ್ ಇದ್ನಲ್ಲ ಅವನೇ ಅವನೇ ಬಂದು ನನ್ನನ್ನ ಪರ್ಸ್ನಲ್ ಆಗಿ ಮೀಟ್ ಮಾಡಿ ಎಲ್ಲವನ್ನ ತೋರಿಸ್ದ. ಆಗ್ಲೇ ನನಗೆ ಇವಳ ಬಂಡವಾಳ ಗೊತ್ತಾಗಿದ್ದು ಅಂತಾನೆ ರಾಜೇಶ್ ನಿದ್ರೆಗೆ ಜಾರ್ತಾನೆ. ಸುಪ್ರಿಯಾಳ ತಾಯಿ ಅವಳಿಗೆ ಸಮಾಧಾನ ಮಾಡ್ತಾ, ನೀನೇನು ಯೋಚನೆ ಮಾಡಬೇಡ ಮಗಳೇ, ನಾವು ಆ ಸುಹಾಸ್ ಮತ್ತೆ ಈ ರಾಜೇಶ್ ಇಬ್ರ ಮೇಲೂ ಪೊಲೀಸ್ ಕಂಪ್ಲೇಂಟ್ ಕೊಡೋಣ ಅಂದಾಗ, ಬೇಡಮ್ಮ ಬೇಡ, ನಾನು ಅವತ್ತು ಸುಹಾಸ್ ಜೊತೆ ದುಡ್ಕಿ ಮುಂದುವರೆದೇ ಹೋಗಿದ್ರೆ ಇಷ್ಟೆಲ್ಲ ಆಗ್ತಾನೆ ಇರ್ಲಿಲ್ಲ, ನನ್ನ ಜೀವನ ಈ ರೀತಿ ಹಳಿ ತಪ್ತಾ ಇರ್ಲಿಲ್ಲ. ನನಗೆ ಈ ಮದುವೆ ಸಂಸಾರದ ಜೀವನವೇ ಬೇಡವಾಗಿದೆ ಅಮ್ಮ, ನಾನು ಇಲ್ಲಿರಲ್ಲ, ನಾವಿಬ್ರು ಈ ಊರನ್ನೇ ಬಿಟ್ಟು ಬೇರೆ ಎಲ್ಲಾದ್ರೂ ಹೋಗೋಣ ಅಮ್ಮ. ನನಗೆ ನೀನು, ನಿನಗೆ ನಾನು ಇದ್ರೆ ಸಾಕು, ಮತ್ತೇನು ಬೇಡ ಅಮ್ಮ. ಮತ್ತೆ ಪೊಲೀಸ್ ಸ್ಟೇಷನ್ನು ಕಂಪ್ಲೇಂಟ್ ಅಂತೆಲ್ಲ ಕೊಟ್ಟು ಅವರು ಮಾತಾಡೋ ಚುಚ್ಚು ಮಾತುಗಳನ್ನ ಕೇಳೋ ಶಕ್ತಿ ನನಗಿಲ್ಲ ಅಮ್ಮ. ಎಲ್ರೂ ನನ್ನನ್ನ ಒಂಥರ ವಿಚಿತ್ರವಾಗಿ ಅಸಹ್ಯವಾಗಿ ನೋಡ್ತಾರೆ, ಅದನ್ನ ಸಹಿಸೋ ಶಕ್ತಿ ಕೂಡ ಇಲ್ಲ ಅಮ್ಮ. ದಯವಿಟ್ಟು ನಾವಿಬ್ರು ಇಲ್ಲಿಂದ ಬೇರೆ ಕಡೆಗೆ ಎಲ್ಲಾದ್ರೂ ಹೋಗಿ ಅಲ್ಲೇ ನಮ್ಮ ಮುಂದಿನ ಜೀವನ ಸಾಗಿಸೋಣ ಅಮ್ಮ, ಪ್ಲೀಸ್ ಅಮ್ಮ ಅಂತ ಸುಪ್ರಿಯ ಸಾಕಷ್ಟು ಬಾರಿ ತನ್ನ ತಾಯಿಯಲ್ಲಿ ಮನವಿ ಮಾಡಿದಾಗ ಅದಕ್ಕೆ ಸುಪ್ರಿಯ ತಾಯಿ ಕೂಡ ಒಪ್ಕೊಂಡು ಅಲ್ಲಿಂದ ಅವರಿಬ್ರು ಹೊರಡ್ತಾರೆ. ಒಂದೆರಡು ದಿನದಲ್ಲೇ ಮನೆಯನ್ನ ಕೂಡ ಖಾಲಿ ಮಾಡಿ ದೂರದ ಬೇರೊಂದು ಸಿಟಿಗೆ ಹೋಗಿ ನೆಲೆಸ್ತಾರೆ. ಇತ್ತ ರಾಜೇಶ್ಗೆ ಏನು ಸುಪ್ರಿಯಾ ಮನೆ ಬಿಟ್ಟು ಹೋಗಿದ್ದು ಬೇಸರ ಆಗ್ಲಿಲ್ಲ. ಅವನು ತನ್ನ ಪಾಡಿಗೆ ತನ್ನ ಜೀವನವನ್ನ ನಡೆಸ್ತಾನೆ. ಸುಪ್ರಿಯಾ ಅವಳ ತಾಯಿಯೊಂದಿಗೆ ನೆಮ್ಮದಿಯ ಜೀವನ ನಡೆಸ್ತಾ ಜೀವನ ಸಾಗಿಸ್ತಾಳೆ. ಇದು ಕೇವಲ ಕಾಲ್ಪನಿಕ ಕಥೆ ಆಗಿದ್ದು ಮನೋರಂಜನಾ ದೃಷ್ಟಿಯಿಂದ ಮಾತ್ರ ಮಾಡಲಾಗಿದೆ..